ಈ ಬಡಾವಣೆಗಳಿಗೆ ಯಾವುದೇ ರೂಲ್ಸ್ ಇಲ್ಲ, ರೆಗ್ಯುಲೇಷನ್ಸ್ ಇಲ್ಲ. ಬಡಾವಣೆ ನಿರ್ಮಾಣಕ್ಕೆ ಯಾವುದೇ ಸಮಯ ನಿಯಮ ಫಾಲೋ ಮಾಡಲ್ಲ. ಚಿಕ್ಕೋಡಿಯಲ್ಲಿ ತಲೆ ಎತ್ತಿವೆ ಅವೈಜ್ಞಾನಿಕ ಬಡಾವಣೆಗಳು. ಈ ಬಡಾವಣೆಗಳಿಗೆ ಯಾವುದೇ ರೀತಿಯಾದಂಥ ರೂಲ್ಸು ಇಲ್ಲ, ರೆಗ್ಯುಲೇಷನ್ಸು ಇಲ್ಲ. ಬಡಾವಣೆ ನಿರ್ಮಾಣಕ್ಕೆ ಯಾವುದೇ ರೀತಿಯಾದಂಥ ನಿಯಮವನ್ನ ಫಾಲೋ ಮಾಡಲ್ಲ ಇವರು. ಚಿಕ್ಕೋಡಿಯಲ್ಲಿ ಅವೈಜ್ಞಾನಿಕ ಬಡಾವಣೆಗಳು ತಲೆ ಎತ್ತಿ ನಿಂತಿದ್ದಾವೆ. ಬಡಾವಣೆ ನಿರ್ಮಾಣಕ್ಕೆ ಪುರಸಭೆಯಿಂದ ಪರ್ಮಿಷನ್ ಸಿಗುತ್ತೆ. ರಾಜೀವ್ ನಗರ, ಅಯೋಧ್ಯ ನಗರ ಬಡಾವಣೆಯಲ್ಲಿ ಅವ್ಯವಸ್ಥೆ. ಆ ಲೇಔಟ್ಗಳಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳೇ ಇಲ್ಲ. ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ರಸ್ತೆಯಲ್ಲೇ ಕೊಳಚೆ ನೀರು ಹರಿಯುತ್ತೆ. ಎರಡು ಬಡಾವಣೆಗಳ ಕಾಲೋನಿಯಲ್ಲಿ ಸೊಳ್ಳೆಗಳದ್ದೇ ಕಾಟ. ಮಕ್ಕಳು, ವೃದ್ಧರಿಗೆ ನಿರಂತರ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಯಾವಾಗ್ಲೂ ಕೈ ಕೊಡುತ್ತೆ ಕರೆಂಟ್. ಬೀದಿ ದೀಪ ವ್ಯವಸ್ಥೆಯೇ ಇಲ್ಲ. ಬಡಾವಣೆಗಳತ್ತ ತಿರುಗಿಯೂ ನೋಡ್ತಾ ಇಲ್ಲ ಪುರಸಭೆ ಅಧಿಕಾರಿಗಳು. ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಮತ್ತೆ ಯಾಕೆ ತಿರುಗಿ ನೋಡ್ತಾ ಇಲ್ಲ? ಮೂಲಭೂತ ಸೌಕರ್ಯಕ್ಕೆ ಎಷ್ಟೇ ಮನವಿ ಮಾಡಿದ್ರು ನೋ ಯೂಸ್. ಪುರಸಭೆ ಅಧಿಕಾರಿಗಳ ವಿರುದ್ಧ ಚಿಕ್ಕೋಡಿ ನಿವಾಸಿಗಳು ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಇಲ್ಲ ಅನ್ನೋದು ಒಂದು ಕಡೆ ಆದ್ರೆ ವ್ಯವಸ್ಥೆನೂ ಸರಿಯಾಗಿಲ್ಲ. ಅವೈಜ್ಞಾನಿಕ ಬಡಾವಣೆಗಳು ತಲೆ ಎತ್ತಿ ನಿಂತ್ಕೊಂಡಿದ್ದಾವೆ. ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಲ್ಲಿ ಆ ಬಡಾವಣೆಗಳಲ್ಲಿ. ಆದ್ರೆ ವ್ಯವಸ್ಥೆ ಅಂತೂ ಸರಿಯಾಗಿಲ್ಲ. ಮೂಲಭೂತ ವ್ಯವಸ್ಥೆನೇ ಸರಿಯಾಗಿಲ್ಲ ಅಂತ ಅಂದ್ರೆ ಅಲ್ಲಿನ ಜನರ ಪರಿಸ್ಥಿತಿ ಹಿಂಗೆ. ರಾತ್ರಿ ಏನಾದ್ರೂ ಕಳ್ಳ ಕಾಕರ ಬಂದ್ಬಿಟ್ರೆ ಕರೆಂಟ್ ಕೂಡ ಇರಲ್ವಂತಲ್ಲಿ, ಬೀದಿ ದೀಪಗಳಿಲ್ಲ. ಜೊತೆಗೆ ಈ ಬಡಾವಣೆ ನಿರ್ಮಾಣಕ್ಕೆ ಪುರಸಭೆಯಿಂದ ಪರ್ಮಿಷನ್ ಸಿಗುತ್ತೆ, ಆದ್ರೆ ವ್ಯವಸ್ಥೆ ಯಾರು ಮಾಡಬೇಕು? ಮೂಲಭೂತ ವ್ಯವಸ್ಥೆಯನ್ನ ಯಾರು ಮಾಡಬೇಕು?
ಸಮಸ್ಯೆ ಅಂದ್ರೆ ರೀ, ಇಲ್ರಿ, ನಾವು ಪ್ಲಾಟ್ ತೊಗೊಂಡಂದ್ರೆ ರೀ, ನಾವು ಆಲ್ಮೋಸ್ಟ್ ಮನೆ ಕಟ್ಟಿ ನಾಲ್ಕು ವರ್ಷ ಆತು ಬತ್ರಿ ರನ್ನಿಂಗ. ಬಟ್ ರೀ ಹೇಳಿದಾರೇನು ರೀ, ಇಲ್ಲೆಲ್ಲ ಡ್ರೈನೇಜ್ ರೀ ಮಾಡ್ತೇವೆ ಅದೆಲ್ಲ ಮುಂಚೆನೇ ಹೇಳಿದ್ರಿ. ಬಟ್ ಏನೂ ಒಂದು ಕೆಲಸ ಆಗಿಲ್ಲ ರೀ. ಟೈಮ್ ಟು ಟೈಮ್ ನಾವು ಮನವಿ ಪತ್ರ ಮುನ್ಸಿಪಾಲ್ಟಿಯಾಗ ಕೊಟ್ರೆ ಭೀ ಮಾಡ್ತೇವೆ ರೀ ಬಂದು ಅದು ಇದು ಎಲ್ಲ ಹೇಳಿದ್ರಿ. ಬಟ್ ಯಾವುದೂ ಕೆಲಸ ಇಲ್ಲಿ ಆಗನಿಲ್ಲ ರೀ. ಅದು ನಾವಂತೂ ಟ್ಯಾಕ್ಸ್ ವರ್ಷ ವರ್ಷ ಕರೆಕ್ಟ್ ತುಂಬ್ತಾ ಇದ್ದೇವೆ ರೀ.
ಎಷ್ಟು ದಿನ ಎಷ್ಟು ದಿನ ಆಯ್ತು ರೀ ಇವ್ರು ಬಂದು ಕ್ಲೀನ್ ಮಾಡಕ್ಕೆ ಹೋಗಿ ಗಟ್ರ ಕ್ಲೀನ್?
ಕ್ಲೀನ್ ಒಮ್ಮೆ ಬಂದಿಲ್ಲ ರೀ ಯಾರೂ ಇಲ್ಲಿ ಮಾಡಕ್ಕೆ ರೀ ಅಲ್ಲಿಂದ.
ನಾವ ಸ್ವಂತ ಮಾಡ್ಕೋತೇವೆ.
ನಾವು ಸ್ವಂತ ನೋಡಿ, ನಮ್ಗೆ ಏನರ ಹುಡುಗರು ಆಡಕತ್ರ ಪ್ರಾಬ್ಲಮ್ ಆಕತ್ರ ನಾವು ಸ್ವಂತ ಮಾಡ್ಕೋಕದೇವ್ರೆಲ್ಲ.
ನಾವು
ಹ್ಞೂ ರೋಡ್ ನೋಡಿರಿ, ಹಿಂಗೆ ಕಿತ್ತು ಹೋಗಿದಾವೆ ಎಲ್ಲ ಕಡೆ ರೋಡ್.
ಹಾಂ, ಇದು ರೀ ಈಗ ಮಳೆ ಎಲ್ಲ ಆದ್ರೆ ರೀ, ಈಗಂತೂ ಇವು ಪೈಲ ಮಾಡಿಂದೆಲ್ಲ ಇವು ನೀರು ನಿಂತು ರೀ, ಈ ಥರ ಎಲ್ಲ ಆಗಿದ್ರಿ, ಸೊಳ್ಳೆ ಕಾಟ ಹೆಚ್ಚಾಗೈತೆ ರೀ.
ಹಿಂಗೆಲ್ಲ ನೀರು ನಿಂತು
ಆಮೇಲೆ ತ ಹಾಗಾಗಿ ಹುಡುಗರು ಭಾಳ ಇದನ್ನು ಬಿಮಾರ್ ಆಕ್ದಾರೆ ರೀ.
ರೋಡು ಇಲ್ಲ.
ಅಲ್ರಿ, ಮನೆ ಕಟ್ಟೋತ್ತೆ ನಿಮಗೆಲ್ಲ ಎನ್ ಒ ಸಿ ಕೊಟ್ಟರು, ಇಲ್ಲಿ ಗಾರ್ಡನ್ ಇಲ್ಲ, ನೆಟ್ಟಿಂಗ್ ಗಟ್ರ ಇಲ್ಲ.
ಹಾಂ ರೀ. ಹಾಂ, ಏನೂ ಮಾಡಾನಿಲ್ಲ ರೀ.
ಈ ಅಧಿಕಾರಿಗಳು ಹೆಂಗೆ ಕೊಟ್ಟರು ಪರ್ಮಿಷನ್ ಅದನ್ನ
ಹಾಂ, ಅದಕ್ಕೆ ಅಂದರೆ ಇದೆಲ್ಲ ನಾವು ಮಾಡೋಕ್ಕಿಂತ ಮುಂಚೆ ಅವರೆಲ್ಲ ಹೇಳಿದ್ರು ಇದು ಆಗ್ತೈತಿ, ಇದೆಲ್ಲ ಪರ್ಫೆಕ್ಟ್ ಮಾಡಿ ಕೊಡ್ತೇವೆ. ಆದರೆ ಒಂದು ಸಲ ಇಲ್ಲಿ ಬಂದು ನೋಡಿಲ್ಲ ರೀ. ಅವು ನಾವು ಮನೆ ಕಟ್ದಂದು ಏನೂ ಉತ್ಸಾದಿಲ್ಲ ರೀ. ನಾವಂತೂ ವರ್ಷ ವರ್ಷ ಇದನ್ನೆಲ್ಲ ಕಟ್ಕದೇವ್ರಿ ಇದನ್ನು ರೀ.
ಹುಡುಗರು ಆಡೋಕೆ ಗಾರ್ಡನ್ ಇಲ್ಲ ನೀಟಾಗಿ ಯಾವ್ದಾರು.
ಹಾಂ, ಆಡಾನಿಲ್ಲ ರೀ ಇವು. ಮತ್ತು ರೀ ಮನೆ ಆದಂಗೆ ಆದಾಗ ಹೆಂಗೆ ರೀ ಇವೆಲ್ಲ ಗಟ್ರಗಳು ಒಡಿತಾವೆ ರೀ, ಅವೆಲ್ಲ ಮುಚ್ಚಿ ಹೋಗ್ತಾವೆ ರೀ. ಅದರಿಂದ ಎಲ್ಲ ಬ್ಲಾಕ್ ಆಗಿ ರೀ ಇದೆಲ್ಲ ಆಗಾಕತೈತಿ ರೀ. ನಾ ಇದು ಢಾಸ್ ರೀ ಇವೆಲ್ಲ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ದುಂಡಯ್ಯ. ದುರ್ದುಂಡಯ್ಯ, ಏನ್ ಸಮಸ್ಯೆ ಇದು? ಅಂದ್ರೆ ಒಂದ್ ಕಡೆ ಬಡಾವಣೆಗಳಿಗೆ ಪರ್ಮಿಷನ್ ಕೊಡೋದು ಪುರಸಭೆನೇ, ಅದೇನು ಅಕ್ರಮನ ಅದ ಅಥವಾ ಈಗ ಪರ್ಮಿಷನ್ ಕೊಟ್ಟಾಗಿದೆ, ಕೊಟ್ಟಾದ ನಂತರ ಯಾಕೆ ಅಲ್ಲಿ ಸರಿಯಾದಂತ ವ್ಯವಸ್ಥೆ ಮಾಡಿಲ್ವಂತೆ? ಪುರಸಭೆ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
ಹಾ ಹೌದು ರಾಮ್ ಬಡಿಗೇರ್, ಏನಂತಂದ್ರೆ ಇವಾಗ ಸಿಟಿಗಳು ಡೆವಲಪ್ಮೆಂಟ್ ಆದಂತೆ ಆದಂತೆ ಒಂದು ರಿಯಲ್ ಎಸ್ಟೇಟ್ ಉದ್ಯಮಗಳು ಕೂಡ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆ ಬರ್ತಾ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ಒಂದು ಚಿಕ್ಕೋಡಿ ಪಟ್ಟಣದಲ್ಲಿ ಒಂದು ರಿಯಲ್ ಎಸ್ಟೇಟ್ ಉದ್ಯಮ ಕೂಡ ಒಂದು ಜೋರಾಗಿ ನಡೀತಾ ಇದೆ. ಅದರಂತೆ ಈಗ ಆಲ್ರೆಡಿ ಈಗ ಎನ್ ಎ ಲೇಔಟ್ಗಳನ್ನ ಮಾಡ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಒಂದು ಹಣದ ಆಸೆಗಾಗಿ ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಅಲ್ಲಿಂದ ಆ ಪ್ಲಾಟ್ಗಳನ್ನ ಸೇಲ್ ಮಾಡಿ ಕೈ ತೊಳ್ಕೊಂಡ್ಬಿಡ್ತಾರೆ. ಅದರ ನಂತರ ಜವಾಬ್ದಾರಿ ಆ ಬಡಾವಣೆಗಳ ಜವಾಬ್ದಾರಿ ಒಂದು ಪುರಸಭೆಗೆ ಬರುತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ಟ್ಯಾಕ್ಸ್ಗಳನ್ನು ಕೂಡ ತುಂಬಿಕೊಂಡಿರ್ತಾರೆ. ಆದ್ರೆ ಆ, ಸರಿಯಾದ ಒಂದು ಮೂಲಭೂತ ಸೌಕರ್ಯಗಳನ್ನು ಕೂಡ ಅವರು ಬಡಾವಣೆಯವರು ಕೊಡಲ್ಲ. ಟ್ಯಾಕ್ಸ್ಗಳನ್ನು ತುಂಬಿಕೊಂಡ್ರು ಕೂಡ ಈಗ ಆಲ್ರೆಡಿ ಚಿಕ್ಕೋಡಿ ಪಟ್ಟಣದಲ್ಲಿ ಒಂದು ಬರ್ತಕ್ಕಂಥ ರಾಜೀವ್ ನಗರ ಆಗಿರ್ಬೋದು, ಐದು ನಗರ ಆಗಿರ್ಬೋದು, ಆ ನಗರದ ಒಂದು ಬಡಾವಣೆಗಳನ್ನು ನೋಡಿದಾಗ ಅಲ್ಲಲ್ಲಿ ಒಂದು ಡ್ರೈನೇಜ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಇದು ಯಾವುದೂ ಸರಿಯಾದ ವ್ಯವಸ್ಥೆ ಇಲ್ಲ. ಡ್ರೈನೇಜ್ಗಳು ಕೂಡ ಈಗ ಆಲ್ರೆಡಿ ಮಳೆಗಾಲ ಬರ್ತಾ ಇದೆ, ಮಳೆಗಾಲದಿಂದ ಕೂಡ ಅವೆಲ್ಲ ಡ್ರೈನೇಜ್ಗಳು ಕೂಡ ತುಂಬಿ ಹರಿತಾ ಇದೆ. ಇದರಿಂದ ಕೊಳಚೆ ಪ್ರದೇಶ ಕೊಳಚೆ ಪ್ರಮಾಣ ಕೂಡ ರಸ್ತೆಗೆಲ್ಲ ಬರ್ತಾ ಇದೆ. ಸೊಳ್ಳೆಗಳ ಕಾಟ ಆಗಿರ್ಬೋದು, ಮಕ್ಕಳು ವೃದ್ಧರಿಗೆ ಕೂಡ ಒಂದು ರೋಗದ ಭೀತಿ ಕೂಡ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬಡಾವಣೆಯ ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಒಂದು ಪುರಸಭೆ ಅಧಿಕಾರಿಗಳಿಗೆ ಮನವಿ ಕೂಡ ಮಾಡಿದರು. ಮನವಿ ಮಾಡಿ ಕೂಡ ಅಲ್ಲಿ ಹೇಳಿದ್ದಾರೆ ಏನಂತಂದ್ರೆ ನಮ್ಮಲ್ಲಿ ಬಡಾವಣೆಗಳಿಗೆ ಯಾವುದೇ ವ್ಯವಸ್ಥೆ ಇಲ್ಲ, ಅವ್ಯವಸ್ಥೆಯಿಂದ ಕೂಡಿದೆ, ಅದನ್ನು ಸರಿಯಾಗಿ ಮಾಡಿಕೊಡಿ ಅಂತ ಹೇಳಿದ್ರು ಕೂಡ ಆ ಸ್ಥಳೀಯರ ಮನವಿಗೂ ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ನಾವು ಕೂಡ ಸಂಪರ್ಕಿಸುವಂತ ಕೆಲಸವನ್ನ ಮಾಡಿದ್ವಿ. ಮಾಡಿದಾಗ ಅವರು ಇಲ್ಲ ಮಾಡ್ತೀವಿ ಹೀಗೆ ಹೇಗೆ ಅಂತ ಒಂದು ಕೇವಲ ಒಂದು ಉತ್ತರ ಮಾತ್ರ ಹೇಳ್ತಾ ಇದ್ರೆ ಹೊರತಾಗಿ ಬಡಾವಣೆಗಳಿಗೆ ಸರಿಯಾದ ಒಂದು ಮೂಲಭೂತ ಸೌಕರ್ಯಗಳು ಕೂಡ ನೀಡ್ತಾ ಇಲ್ಲ ರಾಮಡಿಗೆ.
ಓಕೆ ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ ದುರ್ದುಂಡಯ್ಯ. ಅಲ್ಲಿ ಪಾಪ ಜನ ಹೆಂಗ್ ಬದುಕಬೇಕು ಅನ್ನೋದು ಈಗಿರುವಂತ ಪ್ರಶ್ನೆ. ಅಂದ್ರೆ ಅಲ್ಲಿ ಸೊಳ್ಳೆಗಳ ಕಾಟ, ಮಕ್ಕಳು ಹೊರಗಡೆ ಬಂದಿರ್ತಾರೆ ಆಟ ಆಡೋದಕ್ಕೆ, ವಯಸ್ಸಾದವರೆಲ್ಲ ವಾಕಿಂಗ್ ಬಂದಿರ್ತಾರೆ, ಸೊಳ್ಳೆಗಳನ್ನ ಕಚ್ಕೊಳ್ತಾರೆ, ಅದಾದ ನಂತರ ಹುಷಾರಿಲ್ಲದೆ ಬೆಡ್ ಸೇರ್ತಾರೆ. ಇದು ಅಲ್ಲಿ ಆಗ್ತಾ ಇರುವಂಥದ್ದು. ಹಾಗಾಗಿ ಇದರ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾಕೇನು ಕ್ರಮ ತೆಗೆದುಕೊಳ್ತಾ ಇಲ್ಲ? ಅಟ್ಲೀಸ್ಟ್ ಅಲ್ಲಿ ಕ್ಲೀನ್ ಮಾಡಿಸ್ಬೇಕಲ್ಲ. ನೋಡಿ ಇಲ್ಲಿ ಗಟಾರ ನೋಡು, ಗಟಾರ ತೋರಿಸ್ತಾ ಇದ್ದೀವಿ, ಅಲ್ಲೆಲ್ಲ ಹೆಂಗ್ ನಿಂತ್ಕೊಂಡಿದೆ ನೋಡಿ ನೀರು, ಗಲೀಜು ನೀರು. ಸೊ ಇಂಥ ಅವ್ಯವಸ್ಥೆಯಲ್ಲಿ ಆ ಲೇಔಟ್ನ ಜನ ಬದುಕ್ತಾ ಇದ್ದಾರೆ.
ಯೋಜನಾ ನಿರ್ದೇಶಕರು ಮಲ್ಲಿಕಾರ್ಜುನ್ ಕಲಾದಗಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ವಿಚಾರ ಗೊತ್ತಾಯ್ತಾ ನಿಮ್ಗೆ?
ಅದೇ ಹೇಳಿದ್ರು ಈಗ ನನಗೆ, ಈಗ ಗೊತ್ತಾಯ್ತು, ಮೊದಲೇ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ.
ಹಾ ಸರ್, ಹೆಂಗೆ ಸರ್ ಇದ್ರ ಬಗ್ಗೆ ಏನು ಕ್ರಮ ಆಗಿಲ್ಲ ಯಾಕೆ ಇದುವರೆಗೂ?
ಅದು
ಒಂದು ವ್ಯವ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಇಲ್ಲ, ನಮಗೆ ಅದು ಗಮನಕ್ಕೆ ಬಂದಿಲ್ಲ. ಬಂದ್ಮೇಲೆ ನೋಡ್ತೀವಿ, ವಿಚಾರಣೆ ಮಾಡ್ಬೇಕು, ನೋ ಮಾಡಿಸ್ತೀನಿ, ಮಾಡಿಸಿ ಅದ್ರಲ್ಲಿ ಏನು ಸರಿ ತಪ್ಪಿದ್ರೆ ಸರಿ ಮಾಡಿಸೋಣ.
ಯಾವಾಗ ನಿಮಗೆ ಗಮನಕ್ಕೆ ಬಂದಿದ್ದಿದು? ನಿಮ್ ಗಮನಕ್ಕೆ ಯಾವಾಗ ಬಂದಿದ್ದು ಸರ್?
ಇಲ್ಲ, ಯಾರು ನಮ್ಗೆ ಹೇಳಿಲ್ಲ. ಇವತ್ತು ಫೋನ್ ಕಾಲ್ ಬಂದ್ಮೇಲೆ ಗೊತ್ತಾಗಿರೋದು ನನಗೆ.
ಹಾ
ಅದನ್ನ ನೋಡ್ತೀನಿ, ಯಾವ್ದಂತ ಡೀಟೇಲ್ಸ್ ತಗೊಂಡು ಅಯೋಧ್ಯ ನಗರ ಅಂತ ಯಾವ್ದೋ ಹೇಳ್ತಾ ಇದ್ದಾರೆ, ಅದನ್ನ ನೋಡಿ
ಹಾ ಹಾ
ಅದನ್ನ ಎಷ್ಟು ಸೈಟ್ ರಿಲೀಸ್ ಮಾಡಿದ್ದಾರೆ, ಏನ್ ಡೆವಲಪ್ಮೆಂಟ್ ಆಗಿದೆ. Actually owner of the layout should develop it and hand over to the municipality.
ಸರಿ.
ಅದು ಡೆವಲಪ್ ಮಾಡಿದಾರೋ ಇಲ್ಲೋ ಅದನ್ನ ನೋಡ್ಬೇಕಾಗತ್ತೆ.
ಹಾ
ಅದನ್ನ ನೋಡಿ ತಿಳ್ಕೊಂಡು ನಾನು ಮತ್ತೆ ಮಾತಾಡ್ತೀನಿ ತಮಗೆ.
ಸರ್, ಈಗ ತುಂಬಾ ವರ್ಷಗಳಾಗಿದ್ ಆಗಿದಾವೆ ಈ ಬಡಾವಣೆಗಳ ನಿರ್ಮಾಣ ಆಗಿ, ಇದುವರೆಗೂ ಮೂಲಭೂತ ವ್ಯವಸ್ಥೆನೇ ಇಲ್ಲ ಅಂದ್ರೆ ಹೆಂಗೆ ಸರ್?
ಇಲ್ಲ, ಅದು ಏನಾಗುತ್ತೆ, ಲೇಔಟ್ ಡೆವಲಪ್ ಡೆವಲಪರ್ ಇರ್ತಾರೆ, ಅವರೇ ಡೆವಲಪ್ ಮಾಡಿ ಹ್ಯಾಂಡ್ ಓವರ್ ಮಾಡಬೇಕು. ಬಟ್ ಅದು ಈ ಕೇಸಲ್ಲಿ ಏನಾಗಿದೆ ನಾನು ತಿಳ್ಕೊಂಡು ಮತ್ತೆ ಮಾತಾಡ್ತೀನಿ ತಮಗೆ.
ನಿಮ್ ಗಮನಕ್ಕೆ ಈಗ ಬಂದಿದೆ ಹಾಗಾದ್ರೆ?
ಹೌದು ಹೌದು, ನನಗೂ ಗೊತ್ತಿರಲಿಲ್ಲ. ನಾನು ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಇದ್ದೀನಿ,
ಸೊ ಯಾವಾಗ ಹೋಗ್ಬೇಕು ಅನ್ಕೊಂಡಿದ್ದೀರಿ ಈಗ ಅಲ್ಲಿ?
ನೋಡ್ತೀನಿ ನಾನು, ಅದು ಕಳಿಸ್ತೀನಿ. ಯಾವುದು ನಗರ, ಯಾವುದು ಲೇಔಟ್ ಅಂತ ಹೇಳಿದ್ರಿ ತಾವು?
ಈಗ ಚಿಕ್ಕೋಡಿಯಲ್ಲಿ ಸರ್, ರಾಜೀವ್ ನಗರ, ಅಯೋಧ್ಯ ನಗರ ಬಡಾವಣೆ.
ಎಸ್, ನಾನು ರಾಜೀವ್ ನಗರ, ಅಯೋಧ್ಯೆ ನಗರ ನೋಟ್ ಮಾಡ್ಕೊಳ್ತೀನಿ. ಮಾಡಿ ನಮ್ಮ ಇಂಜಿನಿಯರ್ನ ಪರಿಶೀಲನೆ ಮಾಡಿಸಿ ನಾನು ಮತ್ತೆ ತಮಗೆ ಮಾತಾಡ್ತೀನಿ.
ಹಾ ಎಸ್ ಸರ್, ಎಸ್ ಸರ್, ಖಂಡಿತ. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಜನ ಬಹಳ ಪಾಪ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ.
ಹಾಂ, yes, thank you thank you.
ಎಲ್ಲಾ ಕಡೆ ಗಲೀಜು, ಒಳ್ಳೆ ವ್ಯವಸ್ಥೆ ಇಲ್ಲ, ಸೊಳ್ಳೆಗಳ ಕಾಟ ಅಂತೆ, ಕರೆಂಟ್ ಇರಲ್ವಂತೆ ಎನಿ ಟೈಮು.
ಇಲ್ಲ, ಈಗ ಮಳೆ ಜಾಸ್ತಿ ಆಗ್ತದೆ. ನಾನು ಏನಾಗಿದೆ ಎಕ್ಸಾಕ್ಟ್ಲಿ, ಏನು ಮಾಹಿತಿ ಇದೆ, ಏನು ಕಂಪ್ಲೇಂಟ್ ಇದೆ ನಾನು ವೆರಿಫೈ ಮಾಡಿಸ್ತೀನಿ, ಮಾಡಿಸಿ ತಮಗೆ ಮಾತಾಡ್ತೀನಿ.
ನೀವು ಸ್ಥಳಕ್ಕೆ ಹೋದ್ರೆ ಅಲ್ಲಿನ ಸ್ಥಳೀಯರೇ ನಿಮಗೆಲ್ಲ ಮಾಹಿತಿ ಕೊಡ್ತಾರೆ ಸರ್, ದಯವಿಟ್ಟು ಹೋಗಿ.
ಎಸ್ ಎಸ್, ರಾಜೀವ್ ನಗರ, ಅಯೋಧ್ಯೆ ನಗರ ನಾನು ನೋಡ್ಕೊಂಡು ಮಾತಾಡ್ತೀನಿ, ತಿಳ್ಕೊಂಡು ಮಾತಾಡ್ತೀನಿ ತಮಗೆ ಮತ್ತೆ.
ಹಾ ಹೌದು ಹೌದು ಹೌದು. Okay sir, okay, thank you guarantee news ಜೊತೆಗೆ ಮಾತಾಡಿದ್ದಕ್ಕೆ.
ಹಾಂ, thank you thank you thank you, ನಮಸ್ತೆ.
ಎಸ್, ಇದು ಯೋಜನಾ ನಿರ್ದೇಶಕರು ಮಲ್ಲಿಕಾರ್ಜುನ್ ಕ ಕಲಾದಗಿ ಅವರು ಹೇಳಿರೋದು. ಅಂದ್ರೆ ಅವರ ಗಮನಕ್ಕೆ ಈಗ ಬಂದಿದೆ ಈ ವಿಚಾರ, ನಾನು ಇದನ್ನ ಗಮ ಅಂದ್ರೆ ಗಮನ ಹರಿಸ್ತೀನಿ, ಇದರ ಬಗ್ಗೆ ಈ ಸಮಸ್ಯೆಯನ್ನ ಸರಿಪಡಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಏನ್ ಮಾಡ್ತಾರೆ ಅಂತ ಹೇಳಿ. ಚಿಕ್ಕೋಡಿಯ ಪುರಸಭೆಯ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗ್ನೂರು ಅವರಿಗೆ ಕರೆ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಆದ್ರೆ ಪಾಪ ಅವರು ಬಹಳ ಬ್ಯುಸಿ ಇದ್ದಾರೆ ಅಂತ ಕಾಣಿಸುತ್ತೆ, ಕರೆ ಕಟ್ ಮಾಡ್ತಾ ಇದ್ದಾರೆ. ಸಮಸ್ಯೆಗಳ ಬಗ್ಗೆ ಮಾತಾಡೋಣ ಬನ್ನಿ ಸರ್, ಸರಿಪಡಿಸೋಣ ಅಂತ ಅಂದ್ರೆ ಕಾಲ್ ಕಟ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವರು ಕಾಲ್ ಎತ್ತಿದ್ರೆ, ಅಲ್ಲಿನ ಸ್ಥಳೀಯರ ಕಾಲ್ ಎತ್ತಿದ್ರೆ, ಅವ್ರ ಜೊತೆಗೆ ಮಾತಾಡಿದ್ರೆ ಈ ಸಮಸ್ಯೆ ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ. ಪಾಪ ಪುರಸಭೆ ಅಧಿಕಾರಿಗಳಿಗೆ ಏನು ಪರ್ಮಿಷನ್ ಕೊಟ್ಬಿಡ್ತಾರೆ, ಎಲ್ಲ ಬೇಕಲ್ಲಿ ಬಡಾವಣೆ ಮಾಡ್ಕೊಳ್ರಪ್ಪ ಅಂತ ಹೇಳಿ. ಆ ಬಡಾವಣೆಗಳಲ್ಲಿ ಜನ ಇದ್ರೇನು ಸತ್ರೇನು, ಅಲ್ಲಿ ಏನು ಬೇಕಾದರೂ ಸಮಸ್ಯೆಗಳಿರಲಿ, ನೋ ಪ್ರಾಬ್ಲಮ್, ಅವ್ರಿಗೇನು ಸಮಸ್ಯೆ ಆಗುತ್ತೆ? ಅವರು ಐಷಾರಾಮಿ ಮನೆಯಲ್ಲಿ ಇರ್ತಾರೆ, ಐಷಾರಾಮಿ ಕಾರ್ಗಳಲ್ಲಿ ಓಡಾಡ್ತಾರೆ. ಇಲ್ಲಿ ಇರೋದು ಸಣ್ಣ ಪುಟ್ಟ ಜನ ಅಲ್ವಾ, ಏನು ಬೇಕಾದ್ರೆ ಆಗಲಿ, ಕಾಲು ಮುರ್ಕೊಂಡು ಬೀಳಿ ಬೇಕಾದ್ರೆ ರಸ್ತೆಯಲ್ಲಿ, ಸೊಳ್ಳೆ ಕಚ್ಕೊಂಡು ಹುಷಾರಿಲ್ಲದೆ ಆಸ್ಪತ್ರೆ ಬೆಡ್ ಸೇರ್ಲಿ, ಕರೆಂಟ್ ಇರದೆ ಕಳ್ಳರು ಬಂದು ಏನಾದರೂ ಕದ್ಕೊಂಡು ಹೋಗ್ಲಿ, ನಮಗೇನು? ಅದು ಅವ್ರ ವರ್ತನೆ ಅಷ್ಟೇ.